ಈಗ ಒಂಬತ್ತು ಜನ ಈಗ ಆಲ್ರೆಡಿ ಬಿ ಜೆ ಪಿಯಿಂದ ಒಂದು ಇಬ್ಬರು ಮೂರು ಜನ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಒಂಬತ್ತು ಜನಕ್ಕೆ ಕಾಂಗ್ರೆಸ್ ಟಿಕೆಟ್ ಪಿಕ್ಸ್, ಬಿಜೆಪಿಯಿಂದ ಎಸ್ ಟಿ ಎಸ್ಗೆ ಒಬ್ಬರ ಮನವಿ. ವಿಶೇಷ ಕಾರ್ಯಕ್ರಮ ಏನಿದು? ಒಂಬತ್ತು ಜನಕ್ಕೆ ಕಾಂಗ್ರೆಸ್ ಟಿಕೆಟ್ ಪಿಕ್ಸ್, ಎಸ್ ಟಿ ಎಸ್ಗೆ ಬಿಜೆಪಿಯ ಒಬ್ಬರು ಮನವಿ ಸಲ್ಲಿಸಿರುವುದು ಯಾರು? ಏನಿದು? ಈ ವಿಚಾರವನ್ನು ಹೇಳುವುದಕ್ಕೂ ಮುನ್ನ ಒಂದು ಸಣ್ಣ ಕಾರ್ಯಕ್ರಮದ ವರದಿಯನ್ನು ಕೊಟ್ಟು ನಂತರ ಅಲ್ಲಿಗೆ ಹೋಗ್ತಾನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಹಾಗೂ ಕೆಂಗೇರಿ ಉಪನಗರದೊಳಗೆ ಇವತ್ತು ಎರಡು ಕಾರ್ಯಕ್ರಮಗಳು ನೆರವೇರಿತು. ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಕೆಂಗೇರಿಯ ವಿಷ್ಣುವರ್ಧನ ಸರ್ಕಲ್ ಬಳಿ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿಗೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿತು. ಅಲ್ಲಿ ಅನೇಕರು ತಮ್ಮ ಸಮಸ್ಯೆಗಳನ್ನು ಹೇಳಿದರು. ಆ ಸಮಸ್ಯೆಯನ್ನು ಬ ಪರಿಹರಿಸುವ ಭರವಸೆಯನ್ನು ಎಸ್ ಟಿ ಸೋಮಶೇಖರ್ ನೀಡಿದರು. ಕಾರ್ಯಕ್ರಮಗಳಿಗೆ ಕೆಂಗೇರಿ ಬ್ಲಾಕ್ ಅಧ್ಯಕ್ಷ ನಾಗರಾಜ್, ವಾರ್ಡ್ ಅಧ್ಯಕ್ಷ ಮಹೇಂದ್ರ ಕಿರಣ್, ಶಿವಮಾದಯ್ಯ, ಅಮಾನುಲ್ಲಾ, ವೈ ಕೃಷ್ಣ, ಮಹೇಶ್ ಬಾಬು, ಅಮೃತ್ ಗೌಡ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಅಲ್ಲಿಂದ ವಿನಾಯಕ ನಗರದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿತು. ಬಂಡೇಮಠ ವಾರ್ಡ್ ಅಧ್ಯಕ್ಷ ಪ್ರಭಾಕರ್, ಹಾಗೆಯೇ ಸಜ್ಜದ್ ಬಾಬು, ಅನುಪಮ, ಲತಾ, ಲಕ್ಷ್ಮೀ ಪ್ರಭು, ವೆಲ್ಡಿಂಗ್ ಕೃಷ್ಣಪ್ಪ, ರಾಬಿನ್ ನಾಗರಾಜ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎರಡೂ ಕಾರ್ಯಕ್ರಮದಲ್ಲೂ ಅನೇಕರು ಅನೇಕ ಸಮಸ್ಯೆಗಳನ್ನು ಹೇಳಿದರು. ಆ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಭರವಸೆಯನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಅವರು ನೀಡಿದರು. ಇದು ಕಾರ್ಯಕ್ರಮದ ವರದಿಯನ್ನು ವೀಕ್ಷಣೆಯನ್ನು ಮಾಡಿ. ಕಾರ್ಯಕ್ರಮದ ವರದಿಯನ್ನು ವೀಕ್ಷಣೆಯನ್ನು ಮಾಡಿದರೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರನ್ನು suddi mrudanga ಮಾತನಾಡಿಸ್ತು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಹಾಗೂ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ಒಟ್ಟೊಟ್ಟಿಗೆ ನಡೆಯುತ್ತಾ ಹೇಗೆ ಎನ್ನುವ ಪ್ರಶ್ನೆಗೆ, ಇಲ್ಲ, ಪಂಚಾಯಿತಿಯ ಚುನಾವಣೆ ತಕ್ಷಣ ನಡೆಯೋದಿಲ್ಲ. ಯಾಕೆ ಅಂತೇಳಿದ್ರೆ ಡಿಸೆಂಬರ್ನೊಳಗೆ ಪಂಚಾಯಿತಿಯ ಅವಧಿ ಮುಕ್ತಾಯವಾಗುತ್ತೆ, ಅದಕ್ಕೋಸ್ಕರ ಒಂದು ಸಮಿತಿ ರಚನೆ ಆಗುತ್ತೆ, ಅದು ನೋಡ್ಕೊಂಡು ಮಾಡ್ತೀವಿ ಅಂತ ಅವ್ರು ಏನು ಹೇಳಿದಾರೆ ಅಂತ ಪೂರ್ತಿ ಆಮೇಲೆ ಅವರ ಬಾಯಲ್ಲೇ ಕೇಳಿ. ಇನ್ನೊಂದು ಮಾತನ್ನು ಹೇಳಿದ್ರೆ, ಯಶವಂತಪುರ ಕ್ಷೇತ್ರದಲ್ಲಿ ಸುಮಾರು ಹತ್ತು ಗ್ರಾಮ ಪಂಚಾಯಿತಿಗಳನ್ನು G B A greater Bengaluru ಅಥಾರಿಟಿಗೆ ಸೇರಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡಿದ್ದೇನೆ. ಬಹುಶಃ ಆಗಬಹುದು, ಹದಿನೇಳು ಪಂಚಾಯಿತಿಗಳಲ್ಲಿ ಹತ್ತು ಪಂಚಾಯಿತಿ ಸೇರ್ಪಡೆ ಆಗಬಹುದು ಅನ್ನುವ ವಿಶ್ವಾಸವನ್ನು ಸೋಮಶೇಖರ್ ಹೇಳಿದರು. ಆ ಮಧ್ಯೊಳಗೆ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳ್ತಾರೆ, ಈಗ ಆಗಲೇ ಹನ್ನೆರಡು ಜಿ ಬಿ ಎ ವಾರ್ಡ್ಗಳಾಗಿದೆ ಯಶವಂತಪುರ ಕ್ಷೇತ್ರದಲ್ಲಿ. ಅದರಲ್ಲಿ ಒಂದು ಬೆಂಗಳೂರು ದಕ್ಷಿಣಕ್ಕೆ ಸೇರಿಕೊಂಡಿದ್ದಾರೆ. ಯಶವಂತಪುರ ಕ್ಷೇತ್ರಕ್ಕೆ ಹನ್ನೆರಡರೊಳಗೆ ಒಂಬತ್ತು ಜನ ಅಭ್ಯರ್ಥಿಗಳನ್ನು ಫಿಕ್ಸ್ ಮಾಡಿ ಅಖಾಡಕ್ಕೆ ಬಿಟ್ಟಿದ್ದೇನೆ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ, ಜನರ ಬಳಿ ಹೋಗಿ ಅಂತ ಹೇಳಾಗಿದೆ. ಒಂಬತ್ತು ಜನಕ್ಕೆ ನಿಗದಿಯಾಗಿದೆ. ಇನ್ನು ಮೂರು ಜನ ಯಾರು?
ಅವ್ರು ಹೇಳ್ತಾರೆ, ಒಬ್ಬರು ಭಾರತೀಯ ಜನತಾ ಪಕ್ಷದವ್ರು ನನ್ನ ಹತ್ರ ಮನವಿ ಮಾಡ್ತಾ ಇದ್ದಾರೆ, ಉಳಿದಂಥವ್ರು ದಳದವ್ರು ಬರ್ಬೋದನ್ನು ಗೊತ್ತಿಲ್ಲ, ಆದರೆ ಮೊದಲು ಮೂಲ ಕಾಂಗ್ರೆಸ್ನವರು ಕೆಲಸ ಮಾಡುವಂಥವರಿಗೆ ಅವಕಾಶ ಅಂತ ಸುದ್ದಿ ಮೃದಂಗಕ್ಕೆ ವಿಶೇಷವಾಗಿ ಹೇಳಿದರು. ಮೂರು ಜನರು ಯಾರು ಅನ್ನುವ ಪ್ರಶ್ನೆಯ ಜೊತೆಗೆ ಇನ್ನೊಂದು ಪ್ರಶ್ನೆ, ಒಂಬತ್ತು ಜನ ಈಗಾಗಲೇ ಫಿಕ್ಸ್ ಯಾರು, ಅದು ಬದಲಾಗುವುದಿಲ್ಲವಾ ಅನ್ನುವ ಮಾತುಕತೆಗಳು ನಡೀತಾ ಇದೆ. ಸೋಮಶೇಖರ್ ಹೇಳಿದ್ದಾರೆ, ಎಲ್ಲ ಜಾತಿ ಜನಾಂಗದವರಿಗೂ ಅವಕಾಶ ಮಾಡಿಕೊಡಲಾಗುತ್ತದೆ. ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಹಾಗೆಯೇ ತಿಗಳರು, ಎಸ್ ಸಿ ಎಸ್ ಟಿ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡುತ್ತೇನೆ, ಒಂಬತ್ತು ಜನಕ್ಕೆ ಈಗಾಗಲೇ ಫಿಕ್ಸ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಏನೇನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಪೂರ್ಣ ವಿವರ ನಿಮಗೆ ಕೊಡ್ತಾನೆ. ಅದಕ್ಕೂ ಮುನ್ನ ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕರು ಎಸ್ ಟಿ ಸೋಮಶೇಖರ್ ಅವರಿಗೆ ನನಗೆ ಟಿಕೆಟ್ ಕೊಡಿ, ನಿಮ್ಮ ಬಳಿ ಬರ್ತೀನಿ ಅಂತ ಹೇಳಿದವರು ಯಾರು? ಅದನ್ನು ಮುಂದೆ ಹೆಕ್ಕಿ ತೆಗೆಯೋಣ. ಯಾರು ಸೋಮಶೇಖರ್ ಅವರ ಬಳಿ ಟಿಕೆಟ್ ಕೊಡಿ ಅಂತ ಕೇಳಿದ್ದಾರೆ? ಈ ಒಂಬತ್ತು ಜನ ಯಾರು ಇರಬಹುದು, ಯಾರಿಗೆ ಯಾರು ಭರವಸೆಯನ್ನು ಕೊಟ್ಟಿರಬಹುದು ಅಂತ ಮಧ್ಯದೊಳಗೆ ಏನು ಚರ್ಚೆ ಆಗ್ತಿದೆ, ಆ ಚರ್ಚಿತ ವಿಷಯವನ್ನು ಮುಂದಿನ ಸಂಚಿಕೆಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಎಸ್ ಟಿ ಸೋಮಶೇಖರ್ ಏನು ಹೇಳಿದ್ರು ಅನ್ನುವಂಥದ್ದನ್ನು ತಾವು ಗಮನಿಸಿ.
ನೂರ ಹದಿಮೂರು ಕೋಟಿ ಕೊಟ್ಟಿದ್ದಾರೆ.
ಯಾರು ಮಾತಾಡ್ಬೇಡ್ರಪ್ಪ.
ವೆಸ್ಟ್ ಡಿವಿಷನ್ಗೆ ನೂರು ಕೋಟಿ ಕೊಟ್ಟಿದ್ದಾರೆ. ಬೆಂಗಳೂರು ಸೌತ್ ಡಿವಿಷನ್ ಸೇರಿರ್ತಕ್ಕಂಥ ತಲಗಡ್ಪುರಕ್ಕೆ ಹದಿಮೂರು ಕೋಟಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಅವರ ಶಾಸಕರಿಗೆ ಏನು ಕೊಟ್ಟಂಗೆ ನನಗೂ ಕೂಡ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಏಳುವರೆ ಕೋಟಿ ನಾಗದೇವನಹಳ್ಳಿ ಹಾಕ್ಸಿದ್ದೇವೆ, ಏಳುವರೆ ಕೋಟಿ ಉಲ್ಲಾಳಕ್ಕೆ ಹಾಕ್ಸಿದ್ದೇವೆ, ಏಳುವರೆ ಕೋಟಿ ಕೆಂಗೇರಿಗೆ, ಇನ್ನು ಏಳುವರೆ ಕೋಟಿ ಬಂಡೆ ಬಂಡೆ ಮಠ, ಒಟ್ಟು ಐವತ್ತು ಕೋಟಿ ನಾಲ್ಕು ಕಾನ್ಸ್ಟಿಟ್ಯೂಯೆನ್ಸಿಗೆ ಹಾಕ್ಸಿದ್ದೇವೆ. ಉಪಮುಖ್ಯಮಂತ್ರಿಗಳು ಐವತ್ತು ಕೋಟಿ ಕೊಟ್ಟಿದ್ದಾರೆ ನಮ್ಮ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ. ಅದು ಕಂಪ್ಲೀಟ್ ಎಮ್ ಎ ಪುರ ವಾರ್ಡ್ಗೆ ಹಾಕು ಅದನ್ನು ಹಾಕ್ಸಿದ್ದೇವೆ. ಇನ್ನೂ ಎಷ್ಟು ಬೇಕು ಅಂತ ಕೇಳಿದ್ದಾರೆ. ದೊಡ್ಡ ಬಿದರ್ಕಲ್ ಮತ್ತು ಏರೋಹಳ್ಳಿ ಅದು ಹಂಡ್ರೆಡ್ ಕ್ರೋರ್ಸ್ ಕೇಳಿದ್ದೇನೆ, ಈ ವಾರದಲ್ಲಿ ಅದನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್ ಜಿ
ಬಹುತೇಕ ಎಲ್ಲ ರಸ್ತೆಗಳು ಏನೇನಿದೆ ಡ್ರೈನೇಜು ಅವೆಲ್ಲ ಕೂಡ ಕಂಪ್ಲೀಟ್ ಆಗ್ತವೆ. ಈ ಪಾರ್ಕುಗಳು ಏನೇನು ಕಂಪ್ಲೇಂಟ್ಸ್ ಇತ್ತು, ಉಪ ಉಪಮುಖ್ಯಮಂತ್ರಿಗಳು ಬಂದು ಹೋದ್ಮೇಲೆ ಒಂದು ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಪಾರ್ ಪಾರ್ಕ್ ಡೆವಲಪ್ಮೆಂಟ್ಗೆ. ಅದಕ್ಕೆ ನಮ್ಮ ಲೀಡ್ರುಗಳಿಗೆ ಹೇಳಿದ್ದೀನಿ, ಪಾರ್ಕಿಗೆ ಎಲ್ಲೆಲ್ಲಿ ಲೈಟಿಂಗ್ ಇಲ್ಲ, ಎಲ್ಲೆಲ್ಲಿ ಟಾಯ್ಲೆಟ್ಸ್ ಇಲ್ಲ, ಅದೆಲ್ಲ ಮಾಡಿ ಅಂತೇಳಿ. ಮುಂದಿನ ವಾರ ಬೆಳಗಿನ ಜಾವ ಏಳು ಗಂಟೆಗೆ ನಾನು ಕೂಡ ಎಲ್ಲ ಪಾರ್ಕಿಗೂ ವಿಸಿಟ್ ಮಾಡ್ತೇನೆ.
ಪಂಚಾಯತ್ ಚುನಾವಣೆ ಮತ್ತು ಜೆ ಬಿ ಎ ಚುನಾವಣೆ ಎರಡು ಏಕಕಾಲಕ್ಕೆ ಸರಿ ಆಗತ್ತಾ?
ಇಲ್ಲ ಇಲ್ಲ ಇಲ್ಲ, ಪಂಚಾಯತಿ ಚುನಾವಣೆ ಆಗಲ್ಲ. ಯಾಕೆಂದರೆ ಗ್ರೇಟರ್ ಬೆಂಗಳೂರಿಗೆ ಡೆವಲಪ್ಮೆಂಟ್ ಆಗಿರೋ ಪಂಚಾಯತಿಗಳು ಸೇರಿಸ್ಕೋಬೇಕು ಅಂತ ಸರ್ಕಾರದ ಡಿಸೈಡ್ ಆಗಿದೆ.
ಈಗ ನೆಕ್ಸ್ಟ್ ಮಂತು ಒಂದು ಕಮಿಟಿ ಮಾಡ್ತಾರೆ. ಈಗ ನಮ್ಮದು ಹದಿನೇಳು ಪಂಚಾಯತಿ ಎಷ್ಟು ರೆವಿನ್ಯೂ ಇನ್ಕಮ್ ಬರ್ತಾ ಇದೆ, ಎಕ್ಸ್ಪೆನ್ಸಸ್ ಎಷ್ಟು ಬರ್ತದೆ, ಅದೆಲ್ಲ ನೋಡಿ ಏನು ಡೆವಲಪ್ಮೆಂಟ್ ಆಗಿದೆ. ಈಗ ಕುಂಬಳಗೋಡು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ, ಎಚ್ ಗೊಲ್ಲಹಳ್ಳಿ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಈ ಥರ ಪಂಚಾಯತಿಗಳು ಡೆವಲಪ್ಮೆಂಟ್ ಏನಾಗಿದೆ ಅದು ಗ್ರೇಟರ್ ಬೆಂಗಳೂರಿಗೆ ಸೇರ್ತದೆ. ಯಾಕೆಂದರೆ ಒಂದು ಕಾರ್ಪೊರೇಷನ್ಗೆ ನೂರೈವತ್ತು ವಾರ್ಡು ಲಿಮಿಟ್ ಮಾಡಿದ್ದಾರೆ. ನಮ್ಮದು ವೆಸ್ಟ್ ಡಿವಿಷನ್ನು ನೂರ ಹನ್ನೊಂದೇ ಇರೋದು, ಇನ್ನೂ ನಲವತ್ತು ಮೇಲೆ ಕಾರ್ಪೊರೇಷನ್ಗೆ ವಾರ್ಡ್ ಮಾಡ್ತಕ್ಕಂಥದ್ದು ಇದೆ. ಇದಾದ ಮೇಲೆ ಯಾವುದಾದ್ರು ಕಾರ್ಪೊರೇಷನ್ ಗ್ರೇಟರ್ ಬೆಂಗಳೂರು ಸೇರ್ತದೆ, ಅದನ್ನ ಹೊರತುಪಡಿಸಿ ಪಂಚಾಯತಿ ಎಲೆಕ್ಷನ್ನು ತಾಲೂಕು ಜಿಲ್ಲಾ ಏಪ್ರಿಲ್ ಮೇಲೆ ನಡೀತದೆ.
ಸರ್, ಯಶವಂತಪುರ ಕ್ಷೇತ್ರದಲ್ಲಿ ಹದಿನೇಳು ಪಂಚಾಯತಿನ ಸೇರ್ಕೊಳ್ಳುತ್ತಾ ಬಿ ಬಿ ಎಂ ಪಿಗೆ?
ಇಲ್ಲ, ಅದು ಕಮಿಟಿ ಮಾಡ್ತಾರೆ. ಕಮಿಟಿಲಿ ನಾನೀಗ ಹತ್ತು ಪಂಚಾಯತಿ ಒಂದು ಲೆಕ್ಕ ಇಟ್ಟಿದ್ದೀನಿ, ಹತ್ತು ಪಂಚಾಯತಿ ಸೇರಿಸ್ಬೇಕು ಅಂತ ಒಂದು ಕಮಿಟಿ ಮಾಡ್ತಾರೆ. ಕಮಿಟಿಯವರು ಏನು ಡಿಸೈಡ್ ಮಾಡ್ತಾರೆ, ಮಾನದಂಡ ಏನು, ಅದ್ರ ಮೇಲೆ ಗೊತ್ತಾಗ್ತದೆ ಎಷ್ಟು ಸೇರ್ತದೆ ಅಂಥೇಳಿ. ನಾನು ಈಗಲೇ ಹೇಳಲಿಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಒಂದಷ್ಟು ಪಂಚಾಯತಿಗಳು ಗ್ರೇಟರ್ ಬೆಂಗಳೂರು ಸೇರ್ತದೆ.
ಸರ್, ಜಿ ಬಿ ಎ ಚುನಾವಣೆಗೆ ಸೋಮಶೇಖರ್ ನಾಯಕತ್ವದಲ್ಲಿ ಹೋಗಲಿಕ್ಕೆ ನೂಕ್ ನುಗ್ಲಾಗ್ತಾ ಇದೆ ಅಂತ ಹೇಳಿ ಅಂತ ಜೆ ಡಿ ಎಸ್ನವರು ಬಿ ಜೆ ಪಿಯವರು ನಿಮ್ಮನ್ನು ಸಂಪರ್ಕದಲ್ಲಿದ್ದಾರೆ, ನಮಗೆ ಟಿಕೆಟ್ ಕೊಡಿ ಅಂತ ಹೇಳಿ ಅಂತ. ಅದೇನು ನಿಮ್ಮ ವ್ಯಕ್ತಿತ್ವ ಏನು ಅಂತ ನಿಮ್ಮ ನಾಯಕತ್ವದಲ್ಲಿ ಹೋಗಲಿಕ್ಕೆ
ಇಲ್ಲ ಇಲ್ಲ ಹನ್ನೆರಡು ಈಗ ಹೆಚ್ಚು ಕಡಿಮೆ ಹನ್ನೆರಡು ವಾರ್ಡು, ಹನ್ನೆರಡು ವಾರ್ಡಲ್ಲಿ ಈಗ ಒಂಬತ್ತು ವಾರ್ಡು ಹೆಚ್ಚು ಕಡಿಮೆ ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕ್ತಾರೆ, ಯಾರು ಅರ್ಹರಿದ್ದಾರೆ, ಸಾರ್ವಜನಿಕರಿಗೆ ಏನಿರ್ತದೆ ಅದನ್ನೀಗ ಆಲ್ರೆಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ನೀವು ಹೋಗೋಗಿ ಶಾಸಕರನ್ನು ಭೇಟಿ ಮಾಡಬಾರ್ದು, ಶಾಸಕರ ಕಚೇರಿ ಭೇಟಿ ಮಾಡಬಾರ್ದು, ಓನ್ಲಿ ಆ ವಾರ್ಡಲ್ಲಿ ಬೆಳಗ್ಗೆ ಎದ್ದರೆ ಕೆಲಸ ನೋಡ್ಕೋಬೇಕು, ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಕೆಲಸ ಕೆಲಸ ಮಾಡಬೇಕು ಅಂತೇಳಿ.
ಕೆಲಸ ಮಾಡಿ
ಈಗ ಒಂಬತ್ತು ಜನ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ನೀವು ಕಾರ್ಪೊರೇಟ್ರುಗಳು ನೋಡ್ಕೊಳ್ಳಿ ಅಂತ. ಇನ್ನು ಮೂರು ಜನ ಪೆಂಡಿಂಗ್ ಇದೆ.
ಅದನ್ನ ಯಾಕೆ ಪೆಂಡಿಂಗ್ ಇಟ್ಟಿದೆ ಸರ್?
ಅಲ್ಲಿ ಮೂರು ವಾರ್ಡ್ಗೆ ಅರ್ಹ ಅಭ್ಯರ್ಥಿಗಳಿಲ್ಲ. ಅರ್ಹ ಅಭ್ಯರ್ಥಿಗಳಿಲ್ಲ ಅಂದಮೇಲೆ ಬಿ ಜೆ ಪಿಯಿಂದ ಒಂದು ಇಬ್ಬರು ಮೂರು ಜನ ಅಪ್ಲೈ ಅಪ್ಲೈ ಮಾಡಿದ್ದಾರೆ, ಜೆ ಡಿ ಎಸ್ಸಿಂದ ಎರಡು ಮೂರು ಜನ ಅಪ್ಲೈ ಮಾಡ್ತಾರೆ ಅಂತ ಒಂದೊಂದು ಅಲ್ಲಲ್ಲಲ್ಲೇ ರೂಮರ್ ಹಬ್ತಿದೆ. ನನ್ನ ಗಂಟೆ ಏನೂ ಬಂದಿಲ್ಲ. ಫಸ್ಟ್ ಪ್ರಿಫರೆನ್ಸ್ ಯಾರು ಅವತ್ತಿಂದ ದುಡಿತಾ ಇರ್ತಾರೆ ಅವ್ರಿಗೆ ವಾರ್ಡ್ ಕಾರ್ಪೊರೇಟರ್ ಕೊಡಬೇಕು ಅಂತಕ್ಕಂಥದ್ದು ನಂದು. ಅಲ್ಲಿ ಸರಿ ಬಂದಿಲ್ಲ ಅಂತಂದರೆ ಬೇರೆ ಪಕ್ಷಕ್ಕೆ ಸೇರ್ಕೊಂಡು ಕೊಡಬೇಕು ಅಂತಕ್ಕಂಥದ್ದು ನಂದು. ಇನ್ನೊಂದು ಎಲ್ಲ ಜಾತಿ ಸಮುದಾಯದವ್ರಿಗೆ, ಒಂದೇ ಜಾತಿ ಅಲ್ಲ, ಲಿಂಗಾಯತರು ಕೊಡ್ತೀನಿ, ಒಕ್ಕಲಿಗರು ಕೊಡ್ತೀನಿ, ಈಡಿಗರು ಕೊಡ್ತೀನಿ, ಆಮೇಲೆ ಗೊಲ್ಲರು ಕೊಡ್ತೀವಿ, ತಿಗಳರು ತಿಗಳರು ಕೊಡ್ತೀವಿ, ಎಸ್ ಟಿ ಕೊಡ್ತೀವಿ, ಹಿಂಗೆ ಎಲ್ಲ ಜಾತಿ ಸಮುದಾಯದವ್ರಿಗೂ ಕೂಡ ಈ ಹದಿನೇಳು ವಾರ್ಡ್ನಲ್ಲಿ ಕೊಡಬೇಕು ಅಂತಕ್ಕಂಥದ್ದು. ಕುರುಬರ್ಗೆ ಹೇಳಿದ್ನಲ್ಲಪ್ಪ, ಕುರುಬರ್ಗೆ ಎಲ್ಲ ಜಾತಿ ಸಮುದಾಯದವ್ರಿಗೂ ಕೊಡಬೇಕು. ಸೋಲು ಗೆಲುವು ಆಮೇಲೆ ಒಟ್ಟಿನಲ್ಲಿ ಎಲ್ಲ ಜಾತಿ ಸಮುದಾಯದವ್ರಿಗೂ ಕಾರ್ಪೊರೇಷನ್ ನಿಲ್ಲಿಸ್ತಕ್ಕಂಥದ್ದು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಇನ್ನು ಸಭೆ ಮಾಡಬೇಕು, ನಾನೇ ತೀರ್ಮಾನ ಮಾಡಿದ್ರೆ ಆಗೋದಿಲ್ಲ. ಎಲ್ಲ ಘಟಾನುಘಟಿಗಳು ಆಮೇಲೆ ಏಳು ಗಂಟೆ ಮೇಲೆ ಫೋನ್ ಶುರು ಆಯ್ತವೆ. ಅದಕ್ಕೆ ಎಲ್ಲರನ್ನೂ ಮೀಟಿಂಗ್ ಹೋಗಿ ನೋಡಪ್ಪ ಹಿಂಗಿಂಗೆ ವಾರ್ಡಲ್ಲಿ ಯಾರ್ಯಾರು ಕೇಳ್ತಾ ಇದ್ದೀರಿ, ಯಾರನ್ನು ಮಾಡ್ಬೋದು, ಒಟ್ಟಿನಲ್ಲಿ ಗೆಲ್ಲಬೇಕು. ಈಗಿನಿಂದನೇ ಟಾಸ್ಕ್ ಕೊಡ್ತಾಯಿದ್ದೀವಿ, ಗೆಲ್ಲಬೇಕು, ಗೆಲ್ತಾರೆ.
ಸೋಮಶೇಖರ್ ಅವರು ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷ ಹೇಳಿಕೆಯನ್ನು ಗಮನಿಸಿದ್ರಿ. ಮತ್ತು ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.